ಅವತ್ತು ನಿಮಗೆ ನಿಜವಾಗಿ ಏನು ಏನಾಯಿತು?
ಆವತ್ತೊಂದು ಹೇಳಿದರೆ ನನ್ನ ಮಗಳು ಹೋದ ಟೈಮಿಗೆ ಅಲ್ವಾ,
ಹೌದು.
ಕಾಣ ಕಾಣದ ಸಮಯದಲ್ಲಿ ಏನು ನಮಗೆ ಗೊತ್ತಾಗದ ಸಾಯಂಕಾಲ ಮಗಳು ಬರದ ಇರುವಾಗ ನಮಗೆ ಎಲ್ಲಿ ಹೋಗದನ್ನು ಹೋಗಿ ಕೇಳುವಾಗ ಅವಳು ಪತ್ತೆ ಇಲ್ಲ. ಧರ್ಮಸ್ಥಳಕ್ಕೆ ಬಸ್ಸಿನಲ್ಲಿ ಬಂದದ್ದು ಕೆಲವರೆಲ್ಲ ಕೇಳ್ತಾರೆ, ಬಸ್ಸಿನಲ್ಲಿ ಇಳಿಯುವುದು ನೋಡಿದಂತೆ ನನ್ನ ಭಾವ ಇಲ್ಲಿ ದಿವಾಕರ್ ಅಂತ ಕೇಳಿ ಒಬ್ಬ, ಅವರು ಅಲ್ಲಿಂದ ಎಲ್ಲಿಗೆ ಹೋಗಿದ್ದಂದು ಗೊತ್ತಿಲ್ಲ. ಒಬ್ಬ ಅವಳ ಒಟ್ಟಿಗೆ ಸರೋಜನಿಯಿಂದ ಒಬ್ಬಳು ಒಬ್ಬಳಿದ್ದು, ಅವಳೇ ಅವಳ ಒಟ್ಟಿಗೆ ಅಲ್ಲಿ ಇತ್ತು. ಮಮ್ಮಿಂದು ಕೇಳುವ ಒಬ್ಬಳು ಇದ್ದು, ಇಬ್ಬರು ಕೂಡಿಕೊಂಡೆ ಇಲ್ಲಿ ತನಕ ಬಂದದ್ದು. ಕೂಡೇ ಆಗುವಾಗ ಅಲ್ಲಿ ಇವರು ಮತಿಗೆಡುವ ಹಾಗೆ ಏನೋ ಮಾಡಿದೆ, ಊಟ ಮಾಡಲಿಲ್ಲ, ಅದನ್ನು ಮತಿಗೆಟ್ಟು ಬಿದ್ದಿದೆ ಎಂದು ಕೇಳಿ ಅವರು ಕೇಳ್ತಾರೆ. ಆದರೂ ಕೂಡ ಅದು ಸರಿಯಲ್ಲ. ಅವರು ಕುಡಿಯಲಿಕ್ಕೆ ಏನಾದರೂ ಕೊಡುವಾಗ ಅದರಲ್ಲಿ ಏನಾದರೂ ಇರ್ಬೋದು, ಅವಳು ಮತಿಗೆಡುವ ಇದೇ ಇಲ್ಲ. ಹಾಗೆ ಅವರು ಪ್ರಕಾಶ್ ಚಂದ್ರ ಅಡಿಕೆ ಒಂದು ಡಾಕ್ಟರ್ ಅಡಿಕೆ ಕರ್ಕೊಂಡು ತಕೊಂಡು ಹೇಗೆಯೋ ಅಲ್ಲಿ ಕೊಂಡೋಗಿದೆ. ಹೌದು, ಅಲ್ಲಿ ಹೋಗಿ ಅಲ್ಲಿ ಇವರು ಊಟ ಏನು ಮಾಡದೆ ಇಲ್ಲಿ ಶಾಲೆಗೆ ಕಾಲೇಜಿಗೆ ಬಂದಿದೆ, ಅವಳು ಮತ್ತಿಗೆಟ್ಟು ಬಿದ್ದಿದೆ, ಅದಕ್ಕೆ ನಾವು ತ ಕರ್ಕೊಂಡು ಬಂದದಂದು ಹೇಳಿದೆ. ಅದಕ್ಕೇನು ಮಾಡಬೇಕು, ಅದು ಇಂಜೆಕ್ಷನ್ ಏನಾದರೂ ಅದಕ್ಕೆ ಇದು ಮಾತಾಡುವಾಗ ಮಾಡಲಿ ಅಂದರು. ಅವರು ಇಂಜೆಕ್ಷನ್ ಕೊಟ್ಟಿದ್ದಂತೆ. ಅನಂತರ ಅವರು ಇಬ್ಬರು ಕೂಡಿ ಬಸ್ಸಿನಲ್ಲಿ ಕೂತು ಧರ್ಮಸ್ಥಳಕ್ಕೆ ಬಂದದ್ದು. ಅಲ್ಲಿಂದ ಎಲ್ಲಿ ಹೋಗೋದು ಗೊತ್ತಿಲ್ಲ. ಹುಡುಕು ಹುಡುಕಲಿಕ್ಕೆ ಹೋಗುವಾಗ ಇಲ್ಲಿ ನನ್ನ ಮಗನನ್ನು ಕರೆದು ಅಲ್ಲಿ ಧರ್ಮಸ್ಥಳ ಕಾಲೇಜಿನಿಂದ ನನ್ನ ಮಗಳು ಬ ಬರಲಿಲ್ಲ, ಅಲ್ಲಿ ಎಲ್ಲಿ ಹೋಗಿದ್ದು ಗೊತ್ತಿಲ್ಲ. ಅದು ಹುಡುಕಪ್ಪ ಹುಡುಕು, ಎಲ್ಲಿಯಾದರೂ ಹೋಗು ಹುಡುಕು, ನಮಗೇನು ಗೊತ್ತು ಇದು ಹೇಳಿದೆ.
ಯಾರು?
ಅವರ ಸಂಬಂಧ ಇವರ ಹೆಗಡೆಯವರ ಮಾತೇ ಅದು. ಯಾರ ಹತ್ರ ಹೇಳುವಾಗಲೂ ಸೇನರು ಅವರು ಇದಲ್ಲ, ಅವರ ಹತ್ರ ಹೇಳಿ ಕಳಿಸಿದ ನನ್ನ ನನ್ನ ಹತ್ರ ಈಗ ಕೇಳಿ ಅಂತ ಹಾಗಿರ್ಬೋದು, ನಾನು ನೋಡಲಿಲ್ಲ. ಆಗ ನಮಗೆ ಎಲ್ಲಿ ಹೋಗಿದೆ ಎಲ್ಲಿ ಹೋಗಿದೆ ಈಗ ಬರಬೇಕತ್ತ, ಬರಲಿಲ್ಲ. ಮರು ದಿವಸ ಕೂಡ ಹುಡುಕಲಿಕ್ಕೆ ಹೋಗಿದ್ದೆ, ಗೊತ್ತಾಗಲಿಲ್ಲ ಎಲ್ಲಿ ಹೋಗಿದಂತ. ಅಲ್ಲಿ ತನಕ ಬಂದ ಗೊತ್ತೆ.
ಅವರು ಕೊಂಡೋಗಿ ನನ್ನ ತಂಗಿ ಅವರು ಇಲ್ಲಿ ಇತ್ತವರು, ಈಗ ಇಲ್ಲಿ ಅಲ್ಲ, ಆಚೆ ಸ್ವಲ್ಪ ಮನೆ ದೂರ. ಅವಳ ಅವಳ ನಮಗೆ ನಮಗೆ ವಿರೋಧವಾಗಿದ್ದದ್ದು. ಅದರಲ್ಲಿ ಇಲ್ಲಿ ನಾರಾಯಣ ಅಂತ ಕೇಳಿ ಒಬ್ಬನಿದ್ದಾನೆ, ಅದು ನನ್ನ ಹೆಂಡತಿಯ ತಮ್ಮ. ಇಲ್ಲಿ ಎಲ್ಲ ಕೂಡಿ ನೋಡುವಾಗ ಅವರ ಅವರ ಕೈವಾಡ ಇಲ್ಲದೆ ನನ್ನ ಮಗಳು ಎಲ್ಲಿ ಹೋಗಲಿಲ್ಲ ಅಂತ ನನಗೆ ಗೊತ್ತಾಗಿ. ಯಾರು ಕೇಳಲಿಲ್ಲ. ಅಲ್ಲಿ ಕೇಳಿ ಕೇಳಿದರೆ ಮತ್ತೆ ಕೇಳ್ತಾರೆ, ಹುಡುಕು ಹುಡುಕು ಹುಡು ಹುಡುಕು ಅಂತ ಕೇಳಿದೆ. ಹುಡುಕಲಿಕ್ಕೆ ಎಲ್ಲಿ ಹುಡುಕುವುದು? ಕೇರಳಕ್ಕೆ ಹೋಗಿ ಹುಡುಕು ಹುಡುಕಲಿಕ್ಕೆ ಕೇಳಿದೆ. ಅವರಾಗಿ ಅಲ್ಲ, ಅವರ ಮಾತೇ ನಮಗೆ ತಿಳಿಸಿದೆ. ಅಲ್ಲಿ ತನಕ ಇತ್ತು. ಮತ್ತೆ ನಮಗೆ ಗೊತ್ತಾದದ್ದು ಒಂದು ಇಪ್ಪತ್ತೆರಡಕ್ಕೆ ಹೋಗಿ ಎಷ್ಟು ಅದು ಸಮಯ ಹತ್ರ
ಜನವರಿ ಫೆಬ್ರವರಿ
ಇಪ್ಪತ್ತೆರಡಕ್ಕೆ ಸ್ಕೂಲ್ ಡೇ,
ಐವತ್ತಾರು ದಿನ.
ಐವತ್ತಾರು ದಿನ ಕಳೆದು ಹೊಳೆಯಲ್ಲಿ ಹೆಣ ಉಂಟು ಎಂದು ಕೇಳಿ ಪೊಲೀಸಿನವರು ಬರುವಾಗ ಬಂದು ಕೇಳುವಾಗ ನಮಗೆ ಗೊತ್ತಾದ. ಅವರು ನನ್ನನ್ನು ಕರ್ಕೊಂಡೋಗಿ ಅಲ್ಲಿ ಹೋಗಿದೆ. ಹಾಂ ಹಾಂ
ಯಾವ ಹೊಳೆ? ಯಾವ ಹೊಳೆ?
ಯಾವ
ಹೊಳೆ ಹೊಳೆ ಯಾವುದು? ನದಿ ನದಿ ಯಾವುದು?
ನದಿ? ನರಿಯ ಹೊಳೆ.
ನರಿಯಲ್ಲ ಕುದುರೆ,
ಯಾವುದು ನದಿ ನದಿ ಯಾವುದು?
ನದಿ ನರಿಯ ಹೊಳೆ ಅಲ್ಲಲ್ಲ, ನರಿಯ ಹೊಳೆ ಅದು ಕುದುರಾಯ ಆದರೂ ಕೂಡ ನರಿಯ ಹೊಳೆ.
ನರಿಯಲ್ಲ ಕುದುರೆ.
ಇಲ್ಲಿ ಅಲ್ಲ ಅಲ್ಲಿಯಾ?
ಇಲ್ಲಿ ಇದಲ್ಲ, ಅಲ್ಲಿ ಹೊಳೆ ಸಂಘ ಸಂಘ ಉಂಟಲ್ಲಿ ಕೆಳಗೆ.
ಹೌದು, ಗೊತ್ತಾಯ್ತು.
ಅಲ್ಲಿಂದ ಒಂದು ಒಂದೂವರೆ ಫರ್ಲಾಂಗ್ ಇರ್ಬೋದು, ಒಂದೂವರೆ ಎರಡು ಫರ್ಲಾಂಗ್ ಇರ್ತದೆ. ಆ ಹೆಣ ಇದ್ದ ಜಾಗಕ್ಕೆ ಒಂದು ಎರಡು ಫರ್ಲಾಂಗ್ ದೂರ. ಆಗ ನಮಗೆ ಗೊತ್ತಾಗ್ತದೆ. ಆವತ್ತು ಪೊಲೀಸ್ನವರು ಬಂದು, ಡಾಕ್ಟರು ಬಂದು ಎಲ್ಲ ಮಾಡಿ ಸ್ವಲ್ಪ ಒಂದು ಗೋಣಿಯಲ್ಲಿ ಇಷ್ಟು ತೆಗಿಲಿಕ್ಕೆ ಸಿಕ್ಕಿದ್ದು ಅದು ನಮ್ಮ ನಾವು ತಗೊಂಡು ಬಂದೆ, ತಿರ್ಗಾ ಮಾಡಿದೆ. ಮತ್ತು ಯಾರು ಯಾವುದು ಗೊತ್ತಿಲ್ಲ.
ನಿಮ್ಗೆ ಏನು ಅನ್ಸುತ್ತೆ, ಯಾರು ಮಾಡಿರ್ಬೋದು ಅನ್ಸುತ್ತೆ?
ಆ
ಯಾರು ಮಾಡಿದ್ದು ಅನ್ಸುತ್ತೆ?
ನಿಮ್ಗೆ ಯಾರ ಮೇಲೆ ಸಂಶಯ ಇದೆ?
ಸಂಶಯ ಯಾರಿಂದ ಹೇಳಬೇಕು? ಅವಳು ಕಾಲೇಜಿನಿಂದ ಬಂದವಳು ಆವತ್ತಲ್ಲ, ಈಗ ಹೇಳಿ ಹೇಳ್ತಾಯಿತ್ತು ಅವರಿಬ್ಬರಿದ್ದಲ್ಲ ಅಂದ್ಕೊಳ್ಳಿ. ಒಂದು ಮಮ್ಮಿ, ಒಂದು ಸರೋಜಿನಿ. ಕಾಲೇಜು ಸ್ಕೂಲೇ ಇತ್ತು ಆವತ್ತು, ಅವರ ಒಟ್ಟಿಗೆ ಇತ್ತಲ್ಲ ಅಂದ್ಕೊಳ್ಳಿ ಕೆಲವರೆಲ್ಲ ಹೇಳ್ತಾ. ಆದರೆ ಅವಳಲ್ಲದೆ ನಾವು ನನ್ನ ಮಗಳನ್ನು ಪರಿಚಯ ಮಾಡಿಕೊಂಡು ಅವಳು ಸುಮಾರು ಸಮಯ ಸಮಯದಿಂದ ಒಟ್ಟಿಗೆ ಸೇರಿಸಿದೆ. ನಾವು ಅವಳು ಮಾತಾಡ್ಬೋದಲ್ಲ, ಮಾತಾಡಲಿಕ್ಕೆ ಇರಲಿಲ್ಲ. ಮಗಳು ಶಾಲೆಗೆ ಹೋಗುವ ಸಮಯದಲ್ಲಿ ಅವಳು ಬಂದು ಅವಳಿಗೆ ಮಾತು ಮಾತು ಆಡಿ ಪ್ರೀತಿ ಮಾಡಿ ಮಾಡಿ ಕರ್ಕೊಂಡು ಹೋಗಿದ್ದರು.
ಅವರೇ ಹೇಳ್ತಾವ ನಾನು.
ಹಾಗೆ ಅದು ಅದನ್ನು ಮಾತ್ರ ಗೊತ್ತು. ಆದರೆ ಅವಳು ಕೊಂಡು ಹೋಗಿದ್ದು ನಾನು ನೋಡಲಿಲ್ಲ. ಒಂದು ಜನ ನಮಗೆ ಕೇಳಿದೆ, ಇಷ್ಟು ಬೆನ್ ಬೆಚ್ಚಿನಲ್ಲಿ ಬಂದು ಅಲ್ಲಿ ಇಳಿಯುತ್ತಾ ನೋಡಿದೆ ಅಂತ ಹೇಳಿ ನನ್ನ ಭಾವ ದಿವಾಕರ್ ಅಂತ ಕೇಳಿದೆ. ಅವರಲ್ಲಿಗೆ ಮಣಿಪಾಲಕ್ಕೆ ಎಲ್ಲಿ ಹೋಗಿ ಬಂದು ಬಸ್ಸಿನಲ್ಲಿ ಬಂದು ಅದೇ ಬಸ್ಸಿನಲ್ಲಿ ಇಬ್ಬರು ಉಜಿರೆಯಿಂದ ಹತ್ತಿ ಇಲ್ಲಿಗೆ ಬಂದು ಇಳಿದೆ.
ನೀವು ಆ ಟೈಮಲ್ಲಿ ಯಾರ ಸಂಶಯದ ಮೇಲೆ ಕಂಪ್ಲೇಂಟ್ ಕೊಡ್ಲಿಲ್ವಾ?
ಇಲ್ಲ,
ಯಾರ ಮೇಲೆ ಕೊಡ್ಲಿಲ್ಲ?
ಕಾಣಾಗಿದೆ, ಅದು ಹುಡುಕು, ಈಗ ಕೇಸು ಕೊಡಬೇಡ ಅಂತ ಕೇಳಿದೆ.
ಯಾರು?
ಒಂದು ಧರ್ಮಸ್ಥಳದ ಪೈಕಿನಿಂದ ಹೆಗಡೆಯರು ಕೇಳುವ ಹಾಗೆ ಮತ್ತೊಬ್ಬರು ಬಂದು ಕೇಳುವುದು, ಕೇಸಿಗೆ ಬಿಡಬೇಡ ಅವರು ಕೇಳಿದಂತ ಕೇಳಿ.
ದನಿ പറഞ്ഞല്ലേ?
ಹಾಂ,
ದನಿ ದನಿ പറഞ്ഞെന്നല്ലേ പറഞ്ഞ ಅಣ್ಣನೋಡು ದನಿನೋಡು അങ്ങനെ പറഞ്ഞു.
ಅದೇ ಹ್ಞೂ ಹಾಂ ನನ್ನ ಮಗನ ಹತ್ರ ಕೇಳಿ, ಕೇಸು ಈಗ ಕೊಡಬೇಡ, ದನಿಗಳು ಕೇಳಿದೆ ನನ್ನ ಮಗನ ಹತ್ರ, ಈಗ ಕೇಸು ಕೊಡಬೇಡ, ನೀನು ಹುಡುಕು ಹುಡುಕು ಅಂತ ಕೇಳಿದಂತೆ. ಕೇರಳದಲ್ಲಿ ಹೋಗಿ ಆದರೂ ಕೂಡ ನಿಮ್ಮ ಊರು ಕೇರಳ ಅಲ್ಲ, ಅಲ್ಲಿ ಆದರೂ ಕೂಡ ಹುಡುಕು ಅಂತ ಕೇಳಿದ. ಎಲ್ಲಿ ಹುಡುಕಲಿಕ್ಕೆ ಹೋಗೋದು? ಕೈಯಲ್ಲಿ ಇಟ್ಟುಕೊಂಡು ಹುಡುಕೊಂಡು ಕೇಳಿದರೆ ನಾವು ಎಲ್ಲಿ ಹೋಗಬೇಕು? ನಮಗೆ ದೇವರಿಗೂ ಅವರಿಗೂ ಗೊತ್ತು. ನಮಗೆ ಅಷ್ಟು ಅಷ್ಟು ಶಕ್ತಿ ಇರಲಿಲ್ಲ, ಜನ ಇರಲಿಲ್ಲ ನಮ್ಮ ಹುಡುಕಲಿಕ್ಕೆ. ತಮ್ಮಂದಿರು ಇದ್ದರೂ ಕೂಡ ಅವರು ಹುಡುಕಲಿಕ್ಕೆ ಹೋಗಲಿಲ್ಲ, ಬರಲಿಲ್ಲ. ಆದರೆ ಅವರೆಲ್ಲ ಅವರ ಬೈಕಿನ ನಾನು ಗ್ರಹಿಸಿದೆ. ಈಗಲೂ ಅದನ್ನು ಅದೇ ರೀತಿಯಲ್ಲಿ ಇರ್ತಾರೆ ಅಂತ ಕಾಣ್ತದೆ. ನಾರಾಯಣ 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 ಕೂಡ ಆಚೆ ಇದ್ದೆ ಇದೆ. ಅವನು ಪೊಲೀಸಿನವರು ಬಂದು ಯಾವುದೋ ಕೇಳುವಾಗ ಅವನ ಒಂದು ಒಂದು ಹಟ್ಟಿಯ ಗೊಬ್ಬರ ಹಾಕಿದೆ, ಅದರಲ್ಲಿ ಅಡಗಿಸಿಟ್ಟಿದೆಂದು ಒಬ್ಬ ಕೇಳಿದೆ. ಅವರನ್ನು ಹಿಡಿದು ಕೊಡುವಾಗ ಅಲ್ಲಲ್ಲ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಮಗೆ ಇವರು ಕೇಳಿಯೇ ನಾನು ಕೇಳಿ ಕೇಳಿದಂತ ಕೇಳಿದೆ. ಅಷ್ಟು ಗೊತ್ತು.
ಎಲೆಕ್ಷನ್ಗೆ ನಿಂತಿದ್ರಾ ನೀವು?
ಹೌದು,
ಯಾವಾಗ?
ಅದಕ್ಕೆ ಮುಂಚೆ.
ಸೋತು ಮುಂಚೆನೇ ನಿಂತಿದ್ರಿ?
ಹೌದೌದು, ಕಮ್ಯುನಿಸ್ಟ್ ಪಾರ್ಟಿಗೆ ಅದು ನಾಮಿನೇಷನ್ ಕೊಟ್ಟೆ.
ನಿಂತು ಸೋತಿದ್ರಾ?
ಆದರೆ
ಮಗಳು ಸಿಗೋಕ್ ಮೊದಲು, ಮಗಳು ಸಾಯೋಕ್ ಮೊದಲು, ಸಾಯೋ ಮುಂಚೆ ಅದೆಲ್ಲ ಆಗಿತ್ತಾ?
ಅಲ್ಲಲ್ಲ, ಸಾಯುವ ಮುಂಚೆ. ಹೌದು, ಸಾಯುವ ಮುಂಚೆ ಅಲ್ಲ,
ಹಾಂ,
ಅಲ್ಲ ಅದಕ್ಕಿಂತ ಮೊದಲೇ ವಾಪಸ್ ತಕೊಂಡಿದ್ರ ಅವರಿಗೆ ನಾಮಿನೇಷನ್ ವಾಪಸ್ ತಕೊಳ್ಳಿಕ್ಕೆ ಹೇಳಿದ್ರಲ್ಲ, ತೊಂದರೆ.
ಮೊದಲೇ
ತಕೊಂಡಾಗಿತ್ತು.
ತಕೊಂಡ ತಗೊಳ್ಬೇಕು, ಅಲ್ಲಾದರೆ ಕಷ್ಟ ಆಗುತ್ತಂದು ಹೇಳಿ
ಯಾರು?
ಅಲ್ಲಿ ಇದ್ದ ಸಂಬಂಧಿಕರು, ಸಂ ಅವರ ಸಂಬಂಧಿಕರು ಅಥವಾ ಅವರಾಗಿಯೇ ಹೇಳಲಿಲ್ಲ, ಹೀಗೆ ಹೇಳ್ತಾರೆ ಅಂತ ಹೇಳಿ ನೀವೇ ತೆಗುವುದು ಒಳ್ಳೆಯದು ಎಂದು ಕೇಳಿದೆ.
ಅಲ್ಲ, ನೀವು ತೆಕ್ಕೊಂಡಾಗಿತ್ತು, ನೀವು ನಿಮ್ಮ ಮಗಳು ಸಾಯೋದ್ರೊಳಗಡೆ ತೆಕ್ಕೊಂಡಾಗಿತ್ತು.
ಹಾಂ, ತೆಕ್ಕೊಂಡಾಯ್ತು, ತೆಕ್ಕೊಂಡಾಯ್ತು.
ಎದುರು ಎದುರು ಎದುರು.